ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳೋದಕ್ಕೆ ಹೊರಟಿರೋದು ನಮ್ಮ ಊರು ಉಡುಪಿನಲ್ಲಿ ನೆಲೆಸಿರುವಂತಹ ಸಮಾಜಮುಖಿ ವೈದ್ಯ, ಈ ನಾಡಿನ ಹೆಸರಾಂತ ಸೈಕ್ಯಾಟ್ರಿಸ್ಟ್, ಮನೋವೈದ್ಯರಲ್ಲಿ ಒಬ್ಬರು ಡಾಕ್ಟರ್ ಪಿ ವಿ ಭಂಡಾರಿ ಅವರ ಬಗ್ಗೆ. ನನಗೆ ಕಳೆದ ಹದಿನೈದು ವರ್ಷಗಳಿಂದ ಅವ್ರ ಜೊತೆಗೆ ಒಡನಾಟ, ಬೇರೆ ಬೇರೆ ಕಾರ್ಯಕ್ರಮಗಳಾಗಿರಬಹುದು ಅಥವಾ ನಾನು ಅವ್ರ ಜೊತೆಗೆ ಬೇರೆ ಬೇರೆ ಸಂದರ್ಭದಲ್ಲಿ ಓಡಾಟ ಮಾಡಿದ್ದಾಗಿರಬಹುದು, ಅಥವಾ ನಾನೇ ಅವ್ರ ಜೊತೆಗೆ ಮಾಡಿರುವಂತಹ ಸಂದರ್ಶನಗಳು ನನಗೆ ಅವರ ಬದುಕು ಏನು ಅನ್ನೋದನ್ನ ತಿಳಿಸಿಕೊಡುವಂಥ ಪ್ರಯತ್ನವನ್ನ ಮಾಡಿದೆ. ಸೊ ನಾನು ಹಿಂದೆ ಅಂದರೆ ತುಂಬ ಸಣ್ಣಕ್ಕಿರುವಾಗಲೇ ನನಗೊಂದೆರಡು ಮೂರು ಸಮಸ್ಯೆಗಳಿತ್ತು. ಆಗಲೇ ನಾನು ಅವ್ರ ಹತ್ರ ಹೋಗಿದ್ದೆ, ಮತ್ತು ಅವರಿಂದ ಸಜೆಷನ್ಸನ್ನು ಪಡೆದು ಆ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ನನಗೆ ದೊಡ್ಡ ಮಟ್ಟದ ಸಹಾಯವನ್ನು ಪಿ ವಿ ಭಂಡಾರಿ ಸರ್ ಮಾಡಿದ್ದಾರೆ. ಓಕೆ, ಅವರು ಇವತ್ತು ನಮ್ಮ ಭಾಗದಲ್ಲಿ ಇರೋದ್ರಿಂದ ಎಷ್ಟೋ ಮನೆಗಳು ಉಳಿದಿವೆ ಮತ್ತು ಎಷ್ಟೋ ಮನಸ್ಸುಗಳು ಒಂದಾಗಿವೆ. ಸೊ ಇದೇ ಸಾಲಿನಲ್ಲಿ ಇನ್ನೊಬ್ರು ವೈದ್ಯರು ಬರ್ತಾರೆ, ಅವ್ರ ಬಗ್ಗೆ ನಾನು ಸಪರೇಟ್ ಆಗಿ ಇನ್ನೊಂದು ವಿಡಿಯೋವನ್ನು ಮಾಡ್ತೇನೆ. ಭಂಡಾರಿ ಸರ್ ನನಗೆ ಹೇಳ್ಕೊಟ್ಟಿರುವಂತಹ ಎರಡು ವಿಷಯಗಳು ನಾನಿವತ್ತು ನಿಮ್ಮ ಜೊತೆಗೆ ಹಂಚಿಕೊಳ್ಳಬೇಕು. ಒಂದು, ಅವ್ರು ಯಾವತ್ತೂ ಹೇಳೋದು ಸಬ್ಕಾ ಸುನ್ನ ಲೇಕಿನ್ ದಿಲ್ಕಾ ಕರ್ನ ಅಂತ. ಅಂದ್ರೆ ಕೆಲವೊಂದ್ಸಲ ಒಂದೊಂದು ವಿಷಯಗಳಲ್ಲಿ ನಮಗೆ ತುಂಬಾ ಜನರಿಂದ ಸಜೆಷನ್ಸ್, ಸಲಹೆಗಳು ಬರ್ತವೆ, ಕೆಲವು ಬಿಟ್ಟಿಯಾಗಿ ಬರ್ತವೆ, ಇನ್ ಕೆಲವು ರಿಯಲ್ ಆಗಿ ಜೆನ್ವಿನ್ ಆಗಿರ್ತವೆ. ಆದ್ರೆ ನೀನು ಎಲ್ಲಾ ಸಜೆಷನ್ಸ್ಗಳನ್ನ ಕೇಳು, ಕೊನೆಯಲ್ಲಿ ನಿನ್ನ ಹೃದಯ ಒಂದು ಮಾತು ಹೇಳುತ್ತೆ ನೋಡು, ಅದನ್ನ ನೀನು ಒಪ್ಪಿ ಮುಂದುವರಿ ಅಂತ ಹೇಳ್ತಾರೆ. ಕುವೆಂಪು ಅವರ ಸಾಲು ನನಗೆ ಈ ಸಂದರ್ಭ ನೆನಪಾಗುತ್ತೆ. ಎಷ್ಟು ಚೆನ್ನಾಗಿ ಅವ್ರು ಹೇಳ್ತಾರೆ ಅಂತಂದ್ರೆ, ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರ ಇಹುದೇನು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಒಂದಾದ್ರೆ. ಇನ್ನೊಂದು ನಾನು ಕೇಳಿದ್ದೆ, ಡಾಕ್ಟರ್ ಇಷ್ಟು ಜನರ ಸಮಸ್ಯೆಯನ್ನ ಪ್ರತಿನಿತ್ಯ ಕೇಳ್ತೀರಿ, ಎಲ್ರಿಗೂ ಸೊಲ್ಯೂಷನ್ ಕೊಡ್ತೀರಿ, ಇದೆಲ್ಲ ಹೇಗೆ ಸಾಧ್ಯ ಆಗುತ್ತೆ ಅಂತ. ತುಂಬಾ ಸು ಸುಲಭ, ತುಂಬಾ ಸಿಂಪಲ್ ಅಪ್ಪ, ಒಂದೇ ಮಂತ್ರ, either you solve the problem or leave the problem, don't live with the problem ಅಂತ. ಅಂದ್ರೆ ಒಂದು ಸಮಸ್ಯೆಯನ್ನ ಬಗೆಹರಿಸಿ ಅಥವಾ ಅದನ್ನ ಕೈ ಬಿಟ್ಬಿಡಿ, ನನ್ನ ಹತ್ರ ಆಗಲ್ಲ ಅಂತ, ಯಾವತ್ತೂ ಅದ್ರ ಜೊತೆ ಬದುಕೋದಿಕ್ಕೆ ಹೋಗ್ಬೇಡಿ ಅಂತ. ಸೊ ನಿಮ್ಗೆ ಏನಾದರೂ ಸಮಸ್ಯೆ ಇದ್ರೆ ಈ ಮಂತ್ರವನ್ನ ಅದರಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ನಮಸ್ಕಾರ.